Hi, this is Manjunath Amrutnavar and ನೀವು ನೋಡ್ತಾ ಇದ್ರ ನನ್ನ official YouTube channel. Dear friends, ಇಲ್ಲಿರ್ತಕ್ಕಂಥ ಒಂದಷ್ಟು ವಿಷಯಗಳು ಅಂದ್ರೆ C&R rule ಬಗ್ಗೆ ಆಗಿರ್ಬೋದು, ಬ್ಯಾಕಪ್ ಸ್ಕೋರ್ ಬಗ್ಗೆ ಆಗಿರ್ಬೋದು, ಹಾಗೆ ಒಳ ಮೀಸಲಾತಿ ಮತ್ತು TET, ಅದರ ಜೊತೆಗೆ ಅನುದಾನಿತ ಶಾಲೆಗಳಿಗೆ ಸಂಬಂಧಪಟ್ಟಂತ ಒಂದಷ್ಟು ವಿಷಯಗಳನ್ನ ಕ್ವಿಕ್ ಆಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಈ ಡಿಸ್ಕಸ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದ್ರಿ, ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡ್ರಿ, ಅಲ್ಲಿ ಬರ್ತಕ್ಕಂಥ ಆಲ್ ಅನ್ನುವಂಥ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿದ್ರೆ ನಾವು ಮಾಡುವಂತಹ ರೆಗ್ಯುಲರ್ ಕ್ಲಾಸಸ್ಗಳು ಬಂದು ನಿಮಗೆ ನೋಟಿಫೈ ಆಗ್ತಾ ಇರುತ್ತೆ. ಹಾಗೆ ನಿಮ್ಮ ಎಲ್ಲಾ ಫ್ರೆಂಡ್ ಸರ್ಕಲ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ವಾಟ್ಸ್ಆಪ್ ಆಗಿರ್ಬೋದು, ಟೆಲಿಗ್ರಾಮ್ ಗ್ರೂಪ್ ಆಗಿರ್ಬೋದು, ಎಲ್ಲಾ ಕಡೆ ವಿಡಿಯೋನ ಶೇರ್ ಮಾಡಿ. ಜೊತೆಗೆ ನಿಮಗೆ ಏನಾದರೂ ಡೌಟ್ಸ್ ಗಳಿದ್ರೆ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿದಾದ್ಮೇಲೆ ಡೌಟ್ಸ್ ಗಳಿದ್ರೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಡ್ರಾಪ್ ಮಾಡಿ, ಅದಕ್ಕೆ ಸಂಬಂಧಪಟ್ಟಂತಹ ಉತ್ತರವನ್ನು ಕೊಡುವಂತಹ ಪ್ರಯತ್ನವನ್ನು ಕೂಡ ನಾವು ಮಾಡ್ತೇವೆ. ಒಂದು ಗುಡ್ ನ್ಯೂಸ್ ಏನಂತ ಹೇಳಿದ್ರೆ, ಎಲ್ಲಾ ವಿಷಯಗಳಲ್ಲಿ ಒಂದು ಗುಡ್ ನ್ಯೂಸ್ ಏನಂತ ಹೇಳಿದ್ರೆ C&R ರೂಲ್ಗೆ ಸಂಬಂಧಪಟ್ಟಂತಹ ಒಂದು ಗುಡ್ ನ್ಯೂಸ್ ಇದೆ. ತುಂಬಾ ದಿನಗಳಿಂದ ತುಂಬಾ ಅಭ್ಯರ್ಥಿಗಳ ಕನಸಾಗಿತ್ತು ಮತ್ತು ತಾಳ್ಮೆ ಕೂಡ ಆಗಿತ್ತು, ಈ C&R rule ಯಾವಾಗ ಬಿಡ್ತಾರಂತ ಹೇಳಿ. ಸೊ ಅದಕ್ಕೆ ಸಂಬಂಧಪಟ್ಟಂತಹ ಒಂದಷ್ಟು ಬೆಳವಣಿಗೆಗಳು ನಡೆದಾವು, ಅದನ್ನ ನಾನೀಗ ನಿಮ್ ಜೊತೆ ಡಿಸ್ಕಸ್ ಮಾಡ್ತಾ ಹೋಗ್ತೇನೆ. ವೆರಿ ಫಸ್ಟ್, ವೃಂದ ಮತ್ತು ನೇಮಕಾತಿ ನಿಯಮಗಳ ಪರಿಶೀಲನಾ ಸಭೆ ಅಂದ್ರೆ ನಿನ್ನೆ ದಿನ 19/7/2025 ಈ ದಿನಾಂಕದಂದು, ಅಂದ್ರೆ ನಿನ್ನೆ ದಿನ 3 ಗಂಟೆಗೆ, ಮಧ್ಯಾಹ್ನ 3 ಗಂಟೆಗೆ ಈ ಸಭೆಯನ್ನ ಕರೆಯಲಾಗಿತ್ತು. ಇದು ಎಜುಕೇಶನ್ ಡಿಪಾರ್ಟ್ಮೆಂಟ್ ಗೆ ಸಂಬಂಧಪಟ್ಟಂತಹ C&R rule ಬಗ್ಗೆ ಅಷ್ಟೇ ಅಲ್ಲದೆ ಕರ್ನಾಟಕ ಸರ್ಕಾರದಲ್ಲಿ ಬರ್ತಕ್ಕಂತಹ ಎಲ್ಲಾ ಇಲಾಖೆಗಳ ವೃಂದ ಮತ್ತು ನೇಮಕಾತಿ ನಿಯಮಗಳ ಪರಿಶೀಲನಾ ಸಭೆ ಇದಾಗಿತ್ತು. ಅಂದ್ರೆ ಎಜುಕೇಶನ್ ಡಿಪಾರ್ಟ್ಮೆಂಟ್ ಬರುತ್ತೆ, ಆಮೇಲೆ ಕಾರ್ಮಿಕ ಇಲಾಖೆನೂ ಬರುತ್ತೆ, ಆಮೇಲೆ ಅಲ್ಪಸಂಖ್ಯಾತರ ಇಲಾಖೆ ಕೂಡ ಬರುತ್ತೆ, OBC ಇಲಾಖೆ ಬರುತ್ತೆ. ಹೀಗೆ ಏನೆಲ್ಲ ಇನ್ನುಳಿದಂತಹ ಇಲಾಖೆಗಳದಾವು ಅಂತಹ ಎಲ್ಲಾ ಇಲಾಖೆಗಳ ವೃಂದ ಮತ್ತು ನೇಮಕಾತಿ ನಿಯಮಗಳ ಪರಿಶೀಲನಾ ಸಭೆ ಇದಾಗಿತ್ತು. ಅಂದ್ರೆ 19/7/2025ಕ್ಕ ನಿನ್ನೆ ದಿನ 3 ಗಂಟೆಕ ಇದನ್ನ ಇನ್ ಡಿಟೇಲ್ ಆಗಿ ಚೆಕ್ ಮಾಡಕ, ಅಂದ್ರೆ ಪರಿಶೀಲನೆ ಮಾಡಕ ಸಭೆಯನ್ನ ಕೈಗೊಂಡಿದ್ರು. ಸೊ ಈ ಸಭೆ ಕೈಗೊಂಡರ ಅಂತ ಹೇಳಿದ್ರೆ ಇದೊಂದು ಒಳ್ಳೆ ಬೆಳವಣಿಗೆ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ತುಂಬಾ ದಿನಗಳಿಂದ ಎಜುಕೇಶನ್ ಡಿಪಾರ್ಟ್ಮೆಂಟ್ ಗೆ ಸಂಬಂಧಪಟ್ಟಂಗ ಏನೆಲ್ಲ ಚೇಂಜಸ್ ಗಳಾಗಿವೆ, ಯಾವೆಲ್ಲ ರೂಲ್ಸ್ ಗಳು ಹೊಸದಾಗಿ ಬರಬಹುದು ಅನ್ನೋದ್ರ ಬಗ್ಗೆ ಕುತೂಹಲ ಇತ್ತು. ಸೊ ಅಂತಹ ಕುತೂಹಲಕ್ಕ ಒಂದು ಎಂಡ್ ಕೊಡುವಂತಹ ಟೈಮ್ ಅಂತಾನೆ ಹೇಳ್ಬೋದು. ಸೊ ಈಗ ಪರಿಶೀಲನಾ ಸಭೆ ಕೈಗೊಂಡರ ಅಂತ ಹೇಳಿದ್ರೆ ಅದು ಪೂರ್ತಿಯಾಗಿ ಒಂದ್ ಹಂತಕ್ಕೆ ಬಂದತಂತ ಅರ್ಥ. ಸೊ ಇನ್ನು ಕೆಲವು ದಿನಗಳಲ್ಲಿ ಇನ್ನೊಂದು ಮೋಸ್ಟ್ ಪ್ರಾಬಬ್ಲಿ ಒಂದ್ ಮಂತ್ ಒಳಗಡೆ ಅದನ್ನ ಗೆಜೆಟ್ ಆಗಿ ಅಥವಾ ರಾಜ್ಯ ಪತ್ರವಾಗಿ ಹೊರಡಿಸ್ತಾರ. ಆ ರಾಜ್ಯ ಪತ್ರ ಅಥವಾ ಗೆಜೆಟ್ ಅನ್ನ ಹೊರಡಿಸಿದ್ರು ಅಂತ ಹೇಳಿದ್ರೆ ಈ C&R rule ಅಲ್ಲಿ ಯಾವೆಲ್ಲ ಬದಲಾವಣೆಗಳಾಗಿದೆ ಅನ್ನೋದನ್ನ ಇನ್ ಡಿಟೇಲ್ ಆಗಿ ನಾವು ತಿಳ್ಕೊಬಹುದು. ಸೊ ಒಂದಷ್ಟು ಹಂಗ ಇನ್ ಜನರಲ್ ಆಗಿ ಮಾತಾಡ್ತಾ ಹೋಗುದಾದ್ರೆ ಬ್ಯಾಕಪ್ ಸ್ಕೋರ್ ತೆಗೆಯುವ ಸಾಧ್ಯತೆ ಐತಿ. ನಾನು ಮೊದಲಿಂದನೂ ಹಳೆ ನನ್ನ ಎಲ್ಲಾ ವಿಡಿಯೋಗಳಲ್ಲೂ ಹೇಳ್ತಾ ಬಂದೀನಿ, ಇಲ್ಲಿವರೆಗೂ ಕೂಡ ಎಲ್ಲೂ ಅಧಿಕೃತವಾಗಿ ಗೌರ್ಮೆಂಟ್ ದವರು ಅಥವಾ ಇಲಾಖೆಯವರು ಬ್ಯಾಕಪ್ ಸ್ಕೋರ್ ಅನ್ನ ರಿಮೂವ್ ಮಾಡೇವಿ ಅಂತ ಹೇಳಿ ಎಲ್ಲೂ ಕೂಡ ಇನ್ಫಾರ್ಮೇಶನ್ ಅನ್ನ ಕೊಟ್ಟಿರ್ಲಿಲ್ಲ. ಸೊ ಈಗ ಈ C&R rule ಅಲ್ಲಿ ಆ ಬ್ಯಾಕಪ್ ಸ್ಕೋರ್ ಅನ್ನ ತೆಗೆಯುವಂತಹ ಸಾಧ್ಯತೆ ಹೆಚ್ಚೈತಿ. ನಾ ತೆಗಿಯತಾರ ಅಂತ ಹೇಳತ್ತಿಲ್ಲ, ಆಮೇಲೆ ಇಡತಾರ ಅಂತ ಹೇಳತ್ತಿಲ್ಲ. ಬಟ್ ಈಗ ಏನ ಇಂತಿಷ್ಟು ಪರ್ಸೆಂಟ್ ಅಂತೇಳಿ ಬ್ಯಾಕಪ್ ಸ್ಕೋರ್ ಕನ್ಸಿಡರ್ ಮಾಡತ್ತಿದ್ರಲ್ಲ, ಅದನ್ನ ರೆಡ್ಯೂಸ್ ಮಾಡ್ಬೋದು, ಇಲ್ಲ ಸಂಪೂರ್ಣವಾಗಿಯೂ ಕೂಡ ತೆಗೆದು ಹಾಕ್ಬೋದು. ಎರಡು ಸಾಧ್ಯತೆ ಐತಿ.
ಒಂದು ಪೂರ್ತಿಯಾಗಿ ತೆಗೆದು ಹಾಕಿದ್ರೆ 100% CET marks ಅನ್ನ ಕನ್ಸಿಡರ್ ಮಾಡ್ತಾರೆ. ಇಲ್ಲ 5% ಅಥವಾ 10% ಅನ್ನ ಕನ್ಸಿಡರ್ ಮಾಡಿದ್ರೆ 90 ಅಥವಾ 95% CET ಅನ್ನ ಕನ್ಸಿಡರ್ ಮಾಡುವಂತಹ ಸಾಧ್ಯತೆ ಐತಿ. ಸೊ ಎರಡು ರೀತಿಯಾದಂತಹ ಪಾಸಿಬಿಲಿಟಿ ಐತಿ. ಸಂಪೂರ್ಣವಾಗಿ ತೆಗೆದು ಹಾಕಿದ್ರಂತೂ ಬಹಳ ಖುಷಿ. ಆದ್ರೆ ಇಲ್ಲಿವರೆಗೂ ಕೂಡ ಯಾವುದೇ ರೀತಿಯಾದಂತಹ ಬ್ಯಾಕಪ್ ಸ್ಕೋರ್ ತೆಗೆದೇವಿ ಅಂತ ಹೇಳಿ ಅವ್ರು ಅಧಿಕೃತವಾದಂತಹ ಮಾಹಿತಿ ಕೊಟ್ಟಿಲ್ಲ. ಮುಂದೆ C&R rule ಅನ್ನ ಗೆಜೆಟ್ ಏನ್ ಹೊರಡಿಸ್ತಾರಲ್ಲ, ಅವಾಗ ಇದು ತೆಗೆದಾರೋ ಇಲ್ಲ ಅನ್ನೋದು ಸ್ಪಷ್ಟವಾದಂತಹ ಮಾಹಿತಿ ಸಿಗ್ತತಿ. ಇದ್ರ ಜೊತೆ ಜೊತೆಗೆ BCom ಅಭ್ಯರ್ಥಿಗಳದಾರ, ಆಮೇಲೆ BE ಮಾಡಿರ್ತಕ್ಕಂತಹ ಅಭ್ಯರ್ಥಿಗಳು ಇದ್ದಾರ. ಸೊ ಅವರು BE ಮಾಡ್ಕೊಂಡು B.Ed ಮಾಡಿರ್ತಾರ, BCom ಮಾಡ್ಕೊಂಡು B.Ed ಮಾಡಿರ್ತಾರ. ಅಂತಹ ಅಭ್ಯರ್ಥಿಗಳಿಗೆ ಯಾವ ವಿಷಯವನ್ನ ಬೋಧಿಸ್ಲಿಕ್ಕೆ ಅವಕಾಶ ಕೊಡ್ತಾರ ಅನ್ನೋದು ಕೂಡ ಇನ್ ಡೀಟೇಲ್ ಆಗಿ ಆ C&R rule ಅಲ್ಲಿ ತಿಳಿಸ್ತಾರ. ಸೊ ಬಹಳ ಜನ ಕಮೆಂಟ್ ಹಾಕ್ತಾ ಇದ್ರಿ, BA ಆಗಿದೆ ಸರ್ ಪ್ಲಸ್ B.Ed ಆಗಿದೆ, ನಮಗೆ ಯಾವ ಟೀಚರ್ ಅಂತ ಹೇಳಿ ಕನ್ಸಿಡರ್ ಮಾಡ್ತಾರ ಅಂತ ಹೇಳಿ. ನನ್ನ ನಾಲೆಜಿನ ಪ್ರಕಾರ ನಿಮ್ಮನ್ನ ಮ್ಯಾಥ್ಸ್ ಟೀಚರ್ ಅಂತ ಹೇಳಿ ಕನ್ಸಿಡರ್ ಮಾಡುವಂತಹ ಸಾಧ್ಯತೆ ಹೆಚ್ಚಿರ್ತತಿ. ಸೊ ಅದಕ್ಕೋಸ್ಕರ ಇನ್ನೊಂದು ಮಂತ್ ಒಳಗಡೆನೆ C&R rule gazette ಆಗಿ ಬರ್ತತಿ. ಸ್ವಲ್ಪ ವೇಟ್ ಮಾಡಿ, ಆಗ ನಿಮ್ಗೆ ಎಲ್ಲರಿಗೂ ಕೂಡ BCom ದವ್ರಿಗೂ ತಿಳಿತೈತಿ, BE ಮಾಡಿದವ್ರಿಗೂ ಕೂಡ ತಿಳಿತೈತಿ. ಸೊ ಒಳ ಮೀಸಲಾತಿ ವರದಿ ಬಗ್ಗೆ ಮಾತನಾಡೋದಾದ್ರೆ ಈ ತಿಂಗಳ ಎಂಡಿಗೆ ಈ ಒಳ ಮೀಸಲಾತಿ ವರದಿ ಅಂತಿಮ ಆಕತಿ ಅಂತ ಹೇಳಿದ್ರು. ಸೊ ಈ 95 98% ಇದೆಲ್ಲ ಕಂಪ್ಲೀಟ್ ಆಗೈತಿ. ಇನ್ನು ಅದ್ರ ಬಗ್ಗೆ ಒಂದು ಈಗ ಹೆಂಗ್ ಇದಕ್ಕೆ ಸಂಬಂಧಪಟ್ಟಂಗ ಒಂದು ಸಭೆಯನ್ನ ಕರೆದು ಪರಿಶೀಲನೆ ಮಾಡ್ಯಾರ, ಹಂಗ ಒಂದ್ ಸಭೆಯನ್ನ ಕರೆದು ಪರಿಶೀಲನೆ ಮಾಡ್ತಾರ, ಮಾಡಿ ಕ್ಯಾಬಿನೆಟ್ ಒಳಗೆ ಡಿಸ್ಕಸ್ ಮಾಡ್ತಾರ. ಡಿಸ್ಕಸ್ ಮಾಡಿದಾದ್ಮೇಲೆ ಸಾರ್ವಜನಿಕರಿಗೆ ಒಂದು ಏನು ಅಬ್ಜೆಕ್ಷನ್ ಏನಾದ್ರು ಇದ್ರೆ ಸಾರ್ವಜನಿಕರು ಅಬ್ಜೆಕ್ಷನ್ ಅನ್ನ ಮಾಡ್ಲಿಕ್ಕೆ ಅವಕಾಶವನ್ನ ಕೊಡ್ತಾರ. ಒಂದ್ 15 ಡೇಸ್ ಅಥವಾ ಒಂದ್ 20 ಡೇಸ್ ಹಿಂಗ ಅಬ್ಜೆಕ್ಷನ್ ಮಾಡಕ ಅವಕಾಶವನ್ನ ಕೊಡ್ತಾರ. ಆ ಅಬ್ಜೆಕ್ಷನ್ ಅನ್ನ ಎಲ್ಲಾ ಮತ್ತೆ ಏನು ರಿವ್ಯಾಲ್ಯೂಯೇಟ್ ಮಾಡಿ ಅಥವಾ ಅದನ್ನೆಲ್ಲ ಅಬ್ಸರ್ವ್ ಮಾಡಿ ಮತ್ತ ಅದ್ರಾಗ ಏನಾರ ಸ್ವಲ್ಪ ತಿದ್ದುಪಡಿ ಮಾಡೋದಿದ್ರ ತಿದ್ದುಪಡಿ ಮಾಡಿ ಅಂತಿಮವಾಗಿ ಅದನ್ನ ಏನ್ ಮಾಡ್ತಾರ, ಗೆಜೆಟ್ ರೂಪದಲ್ಲಿ ಹೊರಗೆ ಬಿಡ್ತಾರ. ಸೊ ಅವಾಗ ಬಿಟ್ರು ಅಂತ ಹೇಳಿದ್ರಂದ್ರ ಎಲ್ಲಾ ಸ್ಟಾಪ್ ಆಗಿರ್ತಕ್ಕಂತಹ ಹುದ್ದೆಗಳನ್ನು ಕೂಡ ತುಂಬ್ಕೊಳಕ ಸ್ಟಾರ್ಟ್ ಮಾಡ್ತಾರ. ನಮ್ ಶಿಕ್ಷಣ ಸಚಿವರು ಹೇಳ್ದಂಗ ಮಾಡೋಂಗಿಲ್ಲ. ಇವತ್ತು ವರದಿ ಬಂದತಿ, ಈ ಮಂತ್ ಎಂಡ್ಗೆ ವರದಿ ಮುಗಿತೈತಿ, ಎಲ್ಲಾ ಕ್ಲೋಸ್ ಮಾಡಿ ವರದಿ ಒಪ್ಪಿಸ್ತೇವಿ, ವರದಿ ಒಪ್ಪಿಸಿದ ಮರನೇ ದಿನ ಕಾಲ್ ಮಾಡ್ಬಿಡ್ತೇವೆ ಅಂತ ಹೇಳಿದ್ರೆ ಹಂಗ ಆಗಂಗಿಲ್ಲ. ಅದ್ರ ಕ್ಯಾಬಿನೆಟ್ ಒಳಗೆ ಡಿಸ್ಕಸ್ ಆಗ್ಬೇಕು. ಡಿಸ್ಕಸ್ ಆದ್ಮೇಲೆ ಎಲ್ಲಾ ಸಾರ್ವಜನಿಕರ ಅದಕ್ಕೆ ಒಪಿನಿಯನ್ ಕೇಳ್ತಾರ. ಅದಾದ್ಮೇಲೆ ಮತ್ತೊಮ್ಮೆ ಅದನ್ನ ಪರಿಶೀಲನೆ ಮಾಡಿ ಅಂತಿಮವಾಗಿ ರಾಜ್ಯಪತ್ರವನ್ನು ಹೊರಡಿಸ್ತಾರ. ಹೊರಡಿಸಿ ಇದು ಇಲ್ಲಿಗೆ ಕ್ಲಿಯರ್ ಆತು, ಮುಂದೆ ನೀವು ಎಲ್ಲಾ ಇಲಾಖೆಯವರು ತುಂಬ್ಕೋರಿ ಅಂತ ಹೇಳ್ದಾಗ ತುಂಬ್ಕೊಂತಾರ. ಸೊ ಮರನೇ ದಿನನ ತುಂಬ್ಕೊಂಗಿಲ್ಲ. ಇದು ಒಳ ಮೀಸಲಾತಿ ವರದಿಗೆ ಸಂಬಂಧಪಟ್ಟಂತ ಮಾಹಿತಿ ಅದು. ಇನ್ನು TET ಯಾವಾಗ ಅಂತ ಹೇಳಿ ತುಂಬಾ ಅಭ್ಯರ್ಥಿಗಳು ಇದನ್ನ ಆಕ್ಚುಲಿ ಇದನ್ನ ಮಾತಾಡಬಾರ್ದು ಅಂತ ಹೇಳಿ ಎಷ್ಟೋ ಎಷ್ಟೋ ದಿನದಿಂದ ಇದ್ರ ಮೇಲೆ ವಿಡಿಯೋ ಮಾಡೋದಕ್ಕೆ ಕೈ ಬಿಟ್ಟಿದ್ದೆ ನಾನು. ಎಷ್ಟು ಬೇಜಾರ್ ಮಾಡ್ಬಿಟ್ಟತಿ TET ಅನ್ನೋದಂದ್ರೆ ಎಲ್ಲಾ ಅಭ್ಯರ್ಥಿಗಳು TET ಯಾವಾಗ ಸರ್, TET ಯಾವಾಗ ಸರ್ ಅಂತ ಕೇಳ್ತಾರೆ. ಯಾಕೆ ಹಂಗಾಕತ್ತಂದ್ರ ಎಷ್ಟೋ ಅಭ್ಯರ್ಥಿಗಳು B.Ed ಅನ್ನ ಮುಗಿಸಿ ಬಂದಿರತಕ್ಕಂತ ಅಭ್ಯರ್ಥಿಗಳು ಇರ್ತೀರಿ, ಅವರಿಗೆ ಮೊದಲು TET ಆಗ್ಬೇಕಾಗಿರ್ತೈತೆ. ಯಾಕಂದ್ರೆ ಟೀಚರ್ ಕಾಲ್ಫಾರ್ಮ್ ಆತು ಅಂದ್ರೆ ಅವ್ರಿಗೆ ಎಲಿಜಿಬಿಲಿಟಿ ಇರುದಿಲ್ಲ. ಸೊ ಅದಕ್ಕೋಸ್ಕರ ಮೊದಲು ಒಂದು TET ಆದ್ರೆ ನಾವು TET ಬರೆದ್ರೆ ಮುಂದೆ ಟೀಚರ್ ಜಾಬ್ಗೆ ಕೂಡ ನಾವು ಎಲಿಜಿಬಲ್ ಇರ್ತೀವಿ, ನಾವು ಎಕ್ಸಾಮ್ ಅನ್ನ ಬರಿಬಹುದು ಅನ್ನುವಂತಹ ಮನೋಭಾವನೆ ಅವ್ರಿಗೆ ಇರ್ತೈತಿ. ಅದಕ್ಕೆ ತುಂಬಾ ಅಭ್ಯರ್ಥಿಗಳು TET ಯಾವಾಗ ಅಂತ ಕೇಳ್ತಾರೆ. ಈ TET ಯಾವಾಗ ಅಂತ ನೀವು ನಮ್ಗೆ ಹೆಂಗ್ ಕೇಳ್ತೀರಿ, ಹಂಗ ನಾವು ಇಲಾಖೆದವ್ರು ಕೇಳಿದ್ರೆ ಇಷ್ಟು ಬೇಜವಾಬ್ದಾರಿತನದ ಉತ್ತರ ಕೊಡ್ತಾರಂದ್ರ ಅವ್ರ ಮ್ಯಾಲ್ ಕಳ್ಸೇವ್ರಿ, ಅದು ಬರೋ ಮಟನು ನಾವ್ ಏನ್ ಹೇಳಕ್ಕಾಗಲ್ಲ ಅಂತ ಹೇಳಿ. ಯಾಕೆ ಇದನ್ನ ಮಾಡ್ತಾ ಇಲ್ಲ ಅನ್ನೋದನ್ನ ಅವ್ರ ಮನೋಭಾವನೆಯನ್ನ ಸ್ಪಷ್ಟವಾಗಿ ಅರ್ಥ ಆಗ್ತಾ ಇಲ್ಲ. ಇದಕ್ಕ ಒಳ ಮೀಸಲಾತಿಗೆ ಸಂಬಂಧನ ಇಲ್ಲ. ಯಾಕಂದ್ರೆ ಇದು ಎಲಿಜಿಬಿಲಿಟಿ ಟೆಸ್ಟ್ ಆಗಿರೋದ್ರಿಂದ ಇದು ಯಾವುದೇ ರೀತಿಯಾದಂತಹ ಹುದ್ದೆ ತುಂಬಿಕೊಳ್ಳೋದು ಅಲ್ಲ. ಅಲ್ಲಾಗಿದ್ರು ಕೂಡ ಯಾಕೆ ಇದನ್ನ ಕಾಲ್ ಮಾಡತ್ತಿಲ್ಲ ಅದು ಗೊತ್ತಿಲ್ಲ. ಸೊ ಇದ್ರ ಬಗ್ಗೆ ನಾನು ಹೆಚ್ಚು ಮಾತಾಡಕ್ ಹೋಗಲ್ಲ. ಮೇ ಬಿ ಇದು ಕಾಲ್ಫಾರ್ಮ್ ಆಗ್ಬೇಕಾಗಿತ್ತು, ಆಗತ್ತಿಲ್ಲ. ಇದನ್ನ ಆನ್ಲೈನ್ ಮಾಡ್ತೀವಿ ಅಂತ ಹೇಳಕತ್ತಾರ. ಅದೇನೋ ಆನ್ಲೈನ್ ಮಾಡೋ ಸಂಬಂಧ ಲೇಟ್ ಮಾಡಕತ್ತಾರೋ ಅಥವಾ ಅವ್ರಿಗೆ ಕಾಲ್ ಮಾಡಬಾರ್ದು ಅನ್ನೋ ಇಂಟೆನ್ಷನ್ ಐತು, ನಮಗ್ ಗೊತ್ತಿಲ್ಲ. ಸೊ ಇದು ಯಾವಾಗ ಆಕತಿ ಅವಾಗ ಅದ್ರ ಬಗ್ಗೆ ಮಾತನಾಡೋನು. ಅದು ಅವಾಗ ನೀವು ಎಕ್ಸಾಮ್ ಬರಿಬೇಕಾಗತ್ತೆ. ಹಿಂಗ ಹೇಳತ್ತಾರ ಬೇಜಾರ್ ಮಾಡ್ಕೊಬೇಡ್ರಿ, ನಾವ್ ಏನ್ ಮಾಡಕ್ಕಾಗಲ್ಲ. ನಾ ಎಷ್ಟ ಮಾತಾಡಿದ್ರು ಅವ್ರು ನನ್ನ ಮಾತು ಕೇಳಿ ನಾಳೆ ಕಾಲ್ ಮಾಡೋಂಗಿಲ್ಲ TETನ. ಸೊ ಹೆಂಗಿದ್ದಾಗ ನಾನು ಎಷ್ಟೋ ಸಲ ಅವ್ರಿಗೆ ಕಾಲ್ ಮಾಡಿ ಮಾಡಿ ಕೇಳೇನಿ, ಇಲಾಖೆ ಕಾಲ್ ಮಾಡಿ ಕೇಳಿದ್ರು ಕೂಡ ಅವ್ರದ್ದು ಮೇಲ್ ಕಳಿಸಿದೀವ್ರಿ ಸರ್, ಅದು ಬಂದಾದ್ಮೇಲೆ ನಾವು ನಿಮಗೆ ಹೇಳಕ್ ಸಾಧ್ಯ, ಅಲ್ಲಿ ಮಟ್ಟ ಹೇಳಕ್ ಆಗುದಿಲ್ಲ ಅಂತ ಅವ್ರು ಹೇಳ್ತಾರ. ನಾನು ಹಂಗ ಹೇಳ್ಬೇಕು ಈಗ ಏನಂತ, ಇಲಾಖೆಯವರು ಬಿಡುವ ಮಟ್ಟನು ನನಗೂ ಇದ್ರ ಬಗ್ಗೆ ಹೇಳಾಕ ಸಾಧ್ಯನೇ ಇಲ್ಲ ಅಂತ ಹೇಳ್ಬೋದು ಇಷ್ಟ. ಇನ್ನು ನೆಕ್ಸ್ಟ್ ಅನುದಾನಿತ ಶಾಲೆ. ಒಂದಂತೂ ನೆನ್ಪಿಟ್ಕೋರಿ, ಯಾರ್ದೆಲ್ಲ TET ಆಗೈತಿ ಅವರು ಯಾರೆಲ್ಲ ಈಗ GPSTRಗೆ, PSTRಗೆ, HSTRಗೆ ಮತ್ತೆ ಇತರೆ ಎಲ್ಲ ಎಕ್ಸಾಮ್ಗಳಿಗೆ ಏನ್ ಪ್ರಿಪ್ರೇಷನ್ ನಡೆಸ್ತಾ ಇದ್ರಿ ಅವ್ರು ಸ್ಟಾಪ್ ಮಾಡಬೇಡ್ರಿ, ನಿಮ್ಮ ಪ್ರಿಪ್ರೇಷನ್ ಅನ್ನ ಸ್ಟಾಪ್ ಮಾಡಬೇಡ್ರಿ. जो लोग HSTR और GPSTR के लिए प्रिपरेशन कर रहे हो उन लोगों के लिए बता रहा हूँ, don't lose your hopes, because आपको क्वालिफाई करना है। GPSTR में एक पेपर रहता है, कन्नड़ा पेपर, कन्नड़ा कंपलसरी भी एक पेपर रहता है, उसको आपको क्वालिफाई करना है। क्वालिफाई करने के लिए आपको क्या करना है, एक बुक मिलता है ಕನ್ನಡ ವ್ಯಾಕರಣ ಅಂತ ಹೇಳಿ ಒಂದು ಪುಸ್ತಕ ಸಿಗತ್ತೆ, ಅರಳುಗುಪ್ಪಿ ಅವರು ಬರೆದಿರ್ತಕ್ಕಂತಹ ಪುಸ್ತಕ. ಈ ಪುಸ್ತಕವನ್ನ ಡೀಟೇಲ್ ಆಗಿ ಓದ್ಬೇಕು. ಆಮೇಲೆ 6 to 10ಗೆ ಸಂಬಂಧಪಟ್ಟಂತಹ ಕನ್ನಡ ಪಠ್ಯ ಪುಸ್ತಕಗಳನ್ನ ಅದರಲ್ಲಿ ಹಿಂದ್ಗಡೆ ಇರತಕ್ಕಂತಹ ಭಾಷಾಭ್ಯಾಸವನ್ನ ನೀಟಾಗಿ ಕವರ್ ಮಾಡಿದ್ರೆ ಆ ಕ್ವಾಲಿಫೈ ಪೇಪರ್ ಏನಿದೆಯಲ್ಲ ಅದನ್ನ ಈಸಿಯಾಗಿ ಕ್ರ್ಯಾಕ್ ಮಾಡ್ಬೋದು. ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಒಂದಷ್ಟು ಜನ ಕುಚ್ ಲೋಗ್ ಹಿಂದಿ ಮೀಡಿಯಂ ಸೆ ಆಯೆ ಹುಯೆ ಹೈ और कुछ लोग इंग्लिश मीडियम से आए हुए हैं, उन लोगों के लिए कन्नड़ा पेपर क्वालिफाई करने के लिए थोड़ा मुश्किल होता है, इसलिए बता रहा हूँ। ಈಗ ನಾ ಏನ್ ಹೇಳಿದ್ನಲ್ಲ ಇದನ್ನ ಮಾಡಿದ್ರೆ ನೀವು ಈಸಿಯಾಗಿ ಆ ಪೇಪರ್ ಅನ್ನ ಕ್ರ್ಯಾಕ್ ಮಾಡ್ಬೋದು. So once again I am telling you, don't lose your hopes and I wish you all the best. And one more thing, don't say like I don't think so, okay? So ಅನುದಾನಿತ ಶಾಲೆಗಳ ವಿವರ ಈ ವಿಷಯಕ್ಕೆ ಸಂಬಂಧಪಟ್ಟಂಗ ಕಳೆದ ಎರಡು ವಿಡಿಯೋಗಳನ್ನ, ಅಂದ್ರೆ ಬ್ಯಾಕ್ ಟು ಬ್ಯಾಕ್ ಎರಡು ವಿಡಿಯೋಗಳನ್ನ ಇದೇ ವಿಷಯಕ್ಕೆ ಸಂಬಂಧಪಟ್ಟಂಗ ಅಪ್ಲೋಡ್ ಮಾಡಿದ್ವಿ. ಅದನ್ನು ನೋಡಿರ್ತಕ್ಕಂತಹ ತುಂಬಾ ಅಭ್ಯರ್ಥಿಗಳು ತುಂಬಾ ಕಮೆಂಟ್ಗಳನ್ನ ಹಾಕಿದ್ರಿ, ಸರ್ ಶಾಲೆ ವಿವರವನ್ನ ಕೊಡಿ, ಆಮೇಲೆ ಯಾವ್ಯಾವ ಜಿಲ್ಲೆ ಒಳಗ ಎಷ್ಟೆಷ್ಟು ಖಾಲಿ ಅದಾವ ಹುದ್ದೆಗಳು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡಿ, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕೊಡಿ ಸರ್ ಅಂತ ಹೇಳಿ ತುಂಬಾ ಕಮೆಂಟ್ಗಳು ಬಂದಿದ್ವು. ನಾನು ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೆ ಏನಂತ, ಈ ಅನುದಾನಿತ ಶಾಲೆಗಳಿಗೆ ಸಂಬಂಧಪಟ್ಟ ಹಾಗೆ ನನಗ ಎಲ್ಲಾ ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಾಹಿತಿ ಇಲ್ಲ, ಆದ್ರ ಒಂದಷ್ಟು ಪರ್ಟಿಕ್ಯುಲರ್ ಆಗಿರ್ತಕ್ಕಂತಹ ಜಿಲ್ಲೆಗಳಲ್ಲಿ ಯಾವ್ಯಾವ ವಿಷಯಕ್ಕೆ ಸಂಬಂಧಪಟ್ಟಂತಹ ಹುದ್ದೆಗಳು ಖಾಲಿ ಅದಾವ ಅನ್ನೋದ್ರ ಬಗ್ಗೆ ಮಾಹಿತಿ ಐತಿ. ಆದ್ರೆ ನಾ ಅದನ್ನ ಈಗ ಶೇರ್ ಮಾಡ್ಕೊಳ್ಳೋದಿಲ್ಲ, ಒಂದಷ್ಟು ಕಾಲಾವಕಾಶ ನನಗೆ ಬೇಕಂತ ನಾನು ಲಾಸ್ಟ್ ವಿಡಿಯೋದೊಳಗೆ ಹೇಳಿದ್ದೆ. ಸೊ ನೆಕ್ಸ್ಟ್ ನಾನು ಏನಾದ್ರ ಅಂತ ವಿಷಯವನ್ನ ಹೇಳ್ಬೇಕಂತ ವಿಡಿಯೋ ಮಾಡಿದೆ ಅಂದ್ರ ಅವಾಗ ನಾನು ನಿಮ್ಗೆ ನನ್ನ ಕಾಂಟ್ಯಾಕ್ಟ್ ನಂಬರ್ ಅನ್ನು ಕೂಡ ಕೊಡ್ತೇನೆ. ನೀವು ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಯಾವ ಜಿಲ್ಲೆಯಲ್ಲಿ ಯಾವ ಶಾಲೆಯಲ್ಲಿ ಯಾವ ಹುದ್ದೆ ಖಾಲಿ ಐತೆ ಅನ್ನೋದ್ರ ಬಗ್ಗೆ ತಿಳ್ಕೊಬಹುದು. ಅದ್ರ ಜೊತೆಗೆ ನೀವು ಅಲ್ಲಿ ಹೋಗಿ ಆಗ ಸ್ಕೂಲ್ ಆದ್ರೂ ಅಪ್ರೋಚ್ ಮಾಡ್ರಿ ಅಥವಾ ಮ್ಯಾನೇಜ್ಮೆಂಟ್ ಅನ್ನಾದ್ರೂ ಕೂಡ ಅಪ್ರೋಚ್ ಮಾಡಿ ಅಲ್ಲಿರ್ತಕ್ಕಂಥ ಇನ್ಫಾರ್ಮೇಶನ್ ಅನ್ನ ಕಲೆಕ್ಟ್ ಮಾಡ್ಕೊಂಡು ಅಲ್ಲಿ ಸೇರ್ತಿರೋ ಬಿಡ್ತಿರೋ ಅದು ನಿಮಗೆ ಬಿಟ್ಟಂತಹ ವಿಷಯ. ಇದರಲ್ಲಿ ಯಾವುದೇ ನಮ್ಮ ಮಧ್ಯಸ್ಥಿಕೆ ಇರುವುದಿಲ್ಲ. ಜಸ್ಟ್ ನಾನು ನಿಮ್ಗೆ ಇನ್ಫಾರ್ಮೇಶನ್ ಕೊಡಬಹುದು ವಿನಃ ಅದರ ಹೊರತುಪಡಿಸಿ ಯಾವುದೇ ಕಮಿಟ್ಮೆಂಟ್ ಆಗಿರ್ಬೋದು ಅಥವಾ ಯಾವುದೇ ಹಣಕಾಸಿಗೆ ಸಂಬಂಧಪಟ್ಟಂತ ವ್ಯವಹಾರ ಆಗಿರ್ಬೋದು, ಅದಕ್ಕೆ ನಾನು ಇನ್ಕ್ಲೂಡ್ ಆಗುದಿಲ್ಲ. ನಾನು ಬರೀ ಇನ್ಫಾರ್ಮೇಶನ್ ಅನ್ನ ಮಾತ್ರ ನಿಮಗೆ ಕೊಡ್ತೀನಿ, ಮುಂದಿಂದ ನಿಮಗೆ ಬಿಟ್ಟಂತಹ ವಿಷಯ ಆಗಿರುತ್ತೆ. ಸೊ ಇದಷ್ಟು ಇವತ್ತಿನ ಇನ್ಫಾರ್ಮೇಶನ್ ಆಗಿತ್ತು. ಇನ್ನು ಇದೇ ತರ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ bye, have a nice day.